ಇಂಡಿ ರೈಲ್ವೆ ನಿಲ್ದಾಣದಲ್ಲಿರುವ ಐಜಿ ಜಾಮಗೊಂಡಿ ಅನುದಾನಿತ ಪ್ರೌಢಶಾಲೆಯಲ್ಲಾದ ಅವ್ಯವಹಾರ ಮತ್ತು ಸರಕಾರದ ಅನುದಾನ ದುರ್ಬಳಕೆಗೆ ಸಂಬಂಧಿಸಿದಂತೆ ಸುಮಾರು 3 ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿದ್ದು, ಅದರಲ್ಲಿರುವ ಕೆಲ ಅರ್ಜಿಗಳ ಮೇಲೆ ಯಾವ ಕ್ರಮ ಕೈಗೊಂಡಿದ್ದಾರೆ ಎಂದು ಹೋರಾಟಗಾರ, ನ್ಯಾಯವಾದಿ, ಸಾಮಾಜಿಕ ಕಾರ್ಯಕರ್ತರಾದ ವಿಕಾಸ್ ಹೊಸಮನಿ ರವರು ವಿಚಾರಿಸಲು ಇಂಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹೋದಾಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇಂಡಿ ರವರು ನೀನು ನೀಡಿರುವ ಅರ್ಜಿಗಳಿಗೆ ನಾನೇನೂ ಮಾಡೋದಿಲ್ಲ, ನನಗೆ ಬೇರೆ ಕೆಲಸ ಇದಾವೆ ಅಂತ ಏಕವಚನದಲ್ಲಿ ಅಧಿಕಾರದ ದರ್ಪದಲ್ಲಿ ಮಾತನಾಡಿದ್ದಾರೆ. ಅರ್ಜಿದಾರನಾಗಿ ಸಾರ್ವಜನಿಕವಾಗಿ ತಾನು ನೀಡಿರುವ ಅರ್ಜಿಯ ಬಗ್ಗೆ ವಿಚಾರಿಸಲು ಹೋದರೆ ತಮ್ಮ ಸ್ವಂತ ಮನೆಗೆ ಬಂದ ರೀತಿಯಲ್ಲಿ ನೀನು ಹೊರಗ ಹೋಗು ಅನ್ನುವಂತಹ ದರ್ಪದ ಮಾತುಗಳನ್ನಾಡಿದ್ದಾರೆ ಎಂದು ಆರೋಪಿಸಿ ಹಾಗೂ ಸದರಿ ಶಾಲೆಯ ಸುಮಾರು ವರ್ಷಗಳಿಂದ ನಿಯಮಬಾಹಿರವಾಗಿ ಮತ್ತು ಕಾನೂನುಬಾಹಿರವಾಗಿ ಕಾರ್ಯನಿರ್ವಹಿಸುತ್ತಾ ಬಂದರೂ ಇಲಾಖೆ ಈ ಶಾಲೆಯ ಮೇಲೆ ಕ್ರಮ ಜರುಗಿಸದೆ ವಿಳಂಬ ನೀತಿ ಅನುಸರಿಸುತ್ತಿದ್ದು, ಕೂಡಲೇ ಶಾಲೆಯ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕೆಂದು ಪ್ರತಿಭಟನೆ ಮಾಡುತ್ತಿದ್ದಾರೆ.
ನೀವು ಯಾವಾಗ ಮಾತಾಡಲಿಲ್ಲ ಅಂತಂದ್ರೆ ನಾನೇನ್ ಮಾಡ್ಬೇಕು?
ಬಿಡಿ ಸರ್, ಈಗ ಅರ್ಜೆಂಟ್ ಇದೆ
ದಿನ ಬರ್ಬೇಕು ಹಂಗಾದ್ರೆ?
ಸರ್. ನೀವು ಜಾಸ್ತಿ ಮಾತಾಡ್ಬೇಡಿ ನನ್ನ ಹತ್ರ. ಎಷ್ಟು ಮಾತಾಡ್ತೀರಿ ನೀವು?
ಏನ್ ಮಾತಾಡ್ತಿದ್ದೀನಿ?
ಏನು ನಿಮ್ದು?
ನೀವು ಜೋರ್ ಮಾತಾಡ್ಬೇಡ್ರಿ ಮೇಡಮ್. ನೀವೊಬ್ರು ಅಧಿಕಾರಿ ಇದೀರಿ, ನೀವೊಬ್ರು ಅಧಿಕಾರಿ ಇದೀರಿ, ನೀವು ಹೆದರ್ಸ್ಬೇಡ್ರಿ, ನೀವು ಹೆದರ್ಸ್ಬೇಡ್ರಿ.
ನೀವ್ಯಾಕೆ ಇಷ್ಟೊಂದು ಜಾಮ್ ಮಾಡ್ತಿದ್ದೀರಾ? ಅಧಿಕಾರಿ ಇದ್ರೆ ನಾವು ಹೇಳ್ತಿದ್ದೀರಲ್ಲ ಕರ್ದು ಕೇಳ್ತೀನಿ ಅಂತ. ನೀವ್ಯಾಕೆ ಹೆದರ್ತೀರಿ ನಂಗೆ?
ನಾ ಏನು ಹೆದರ್ಸಿಲ್ಲ.
ಮತ್ತೆ ಹೇಳ್ತಿದ್ದೀರಲ್ಲ.
ಅವ್ರಿಗೆ ಕರೆಸಿ ಕೇಳ್ರಲ್ಲ ನಾನು ಅರ್ಜಿ ಯಾವುದು?
ನಾನು ಕೇಳಲ್ಲ. ನೀವು ಏನಂತೀರಿ ಈಗ? ನಾನು ಯಾವ ನನ್ನ ಕ್ಲರ್ಕ್ ಯಾವಾಗ ಮೀಟಿಂಗ್ ಮಾಡಿ ಕೇಳ್ತೀನಿ.
ಆಯ್ತು ಆಯ್ತು, ನಾನು ಹೊರಗೆ ಕುಂದಿರ್ತೀನಿ. ಹಾ ಆಯ್ತು, ಕುತ್ಕೊ.
ಕುತ್ಕೊಳ್ಳಿ, ಹೋಗ್ರಿ. ಏನು ಹೆದರ್ಸಕ್ ಬರ್ತೀರಿ ನೀವು?
ಹಾ, ಹೆದರ್ಸಿತ್ತಿಲ್ಲ, ಹೆದರ್ಸ್ತಿಲ್ಲ.
ಹೆದರ್ಸಕ್ ಬರ್ತೀರಿ? ಮತ್ತೆ ಹೋಗ್ರಿ, ಕೆಲಸ ಮಾಡ್ರಿ, ಬೇರೆ ಕೆಲಸ.
ಸಂವಿಧಾನಬದ್ಧವಾಗಿ ನನ್ನ ಕೆಲಸ ಇದೆ.
ಎಲ್ಲರೂ ಸಂವಿಧಾನದಲ್ಲೇ ಮಾಡೋದು ಗೊತ್ತಿದೆ.
ನೀವು ನೋಡು, ನೀವು ಅಧಿಕಾರಿಯಾಗಿ ನೀವು ಅಂಜಿಸ್ಬೇಡ್ರಿ ಅರ್ಜಿದಾರರಿಗೆ.
ಎಷ್ಟು ಪ್ಲೀಸ್ ಹೋಗ್ರಿ, ಪ್ಲೀಸ್ ಪ್ಲೀಸ್ ಹೋಗ್ರಿ.
ಇಲ್ಲೇ ಹಾ, ನಾನು ನಿಮ್ಮ ಮನೆಗೆ ಬಂದಿಲ್ಲ. ನಾನು
ಪ್ರೌಢಶಾಲೆ ಇಂಡಿ ರೈಲ್ವೆ ನಿಲ್ದಾಣದಲ್ಲಿ ಆಗಿರ್ತಕ್ಕಂತಹ ಅವ್ಯವಹಾರ ಮತ್ತು ಅನುದಾನ ದುರ್ಬಳಕೆಗೆ ಸಂಬಂಧಪಟ್ಟಂಗೆ ಸತತ 3 ವರ್ಷಗಳ ಕಾಲ ಹೋರಾಟಗಳನ್ನು ಮಾಡ್ಕೊಂತ ಬಂದಿದ್ದೀನಿ. ಈಗಾಗಲೇ ಕೆಲವು ಮಾಧ್ಯಮಗಳ ಮುಖಾಂತರ ಆ ಶಾಲೆಯಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಮತ್ತು ಅನುದಾನ ದುರ್ಬಳಕೆಗೆ ಸಂಬಂಧಪಟ್ಟಂಗೆ ದಾಖಲೆ ಸಹಿತ ಹೊರಗೆ ಹಾಕಿದ್ದೀನಿ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಐಜಿ ಜಾಮಗೊಂಡಿ ಅನುದಾನಿತ ಪ್ರೌಢಶಾಲೆಯಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದು ದಾಖಲೆ ಅರ್ಜಿಗೆ ಸಂಬಂಧಪಟ್ಟಂಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇಂಡಿಯವರಿಗೆ ಇವತ್ತು ಬಂದು ಈ ಅರ್ಜಿಯ ಇಲ್ಲಿ ಅಂತಿಮ ವರದಿ ಏನಾಗಿದೆ ಅಂತೇಳಿ ವಿಚಾರಿಸಲಿಕ್ಕೆ ಬಂದಿದ್ದೆ. ನಾನೊಬ್ಬ ಅರ್ಜಿದಾರನಾಗಿ, ಹೋರಾಟಗಾರನಾಗಿ, ಸಾರ್ವಜನಿಕನಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾನು ಕೊಟ್ಟಿರ್ತಕ್ಕಂಥ ಅರ್ಜಿಗೆ ಯಾವ ಕ್ರಮ ಕೈಗೊಂಡಿದ್ದೀರಿ ಅಂತ ಕೇಳಕ್ಕೆ ಬಂದಾಕ್ರ, ಸಾರ್ವಜನಿಕ ಸೇವೆ ಮಾಡ್ತಕ್ಕಂಥ ಒಬ್ಬ BO ಅವರು ಯಾರೇ ಒಬ್ಬ ಸಾರ್ವಜನಿಕ ಬಂದಾಕ್ರ ಸೌಜನ್ಯತೆಯಿಂದ ಮಾತಾಡಿ ಅರ್ಜಿಗೆ ಸಂಬಂಧಪಟ್ಟಂತ ಯಾವ ಕ್ರಮ ಕೈಗೊಂಡಿದ್ದೀವಿ ಕೈಗೊಂಡಿಲ್ಲ ಅನ್ನುವಂತ ಒಂದು ಸೌಜನ್ಯತೆವಾಗಿ ಹೇಳಿ ಕಳಿಸಿ ಸಮಜಾಯಿಸಿ ಕಳಿಸ್ಬೇಕಾಗಿತ್ತು. ಅದರ ಬದಲಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇಂಡಿಯವರು ಸಡನ್ ಆಗಿ ನಾನು ಕೇಳಿರ್ತಕ್ಕಂತಹ ಅರ್ಜಿಯ ವಿಚಾರಣೆಗೆ ಸಂಬಂಧಪಟ್ಟಂಗೆ ಕೇಳಿದ ತಕ್ಷಣ, ಈ ಅರ್ಜಿಗಳು ನೀವು ಕೊಟ್ಟಿರ್ತಕ್ಕಂಥ ಅರ್ಜಿದು ಯಾವುದೇ ಕೆಲಸ ನಾನು ಮಾಡಂಗಿಲ್ಲ, ನೀವು ಯಾಕೆ ಇಲ್ಲಿದ್ದೀರಿ, ನೀವು ಹೊರಗೆ ನಡೀರಿ ಅನ್ನುವಂತ ದರ್ಪದಿಂದ ಮಾತಾಡಿದ್ದಾರೆ. ನಾನ್ ಕೇಳ್ತೀನಿ, ನೀವೊಬ್ರು ಸಾರ್ವಜನಿಕ ಸೇವೆ ಮಾಡ್ತಕ್ಕಂಥ ಒಬ್ರು BO ಅವರಾಗಿ ಒಂದು ಅನುದಾನಿತ ಶಾಲೆಯಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಸಂಬಂಧಪಟ್ಟಂಗೆ ಒಬ್ಬ ಸಾರ್ವಜನಿಕವಾಗಿ ನಾನು ಅರ್ಜಿ ಏನಾಗಿದೆ ಅದ್ರ ಕ್ರಮ ಅಂತೇಳಿ ಕೇಳಿಕ್ ಬಂದಕ್ರ ನೀವು ಅರ್ಜಿ ಕ್ರಮ ಕೈಗೊಂಡಿದ್ದೀರಿ ಇಲ್ಲ ಅಂತೇಳಿ ಹೇಳಿದ್ರೆ ಸಾಕಾಗಿತ್ತು. ಅಥವಾ ನಿಮ್ಗೆ ಸಂಬಂಧಪಟ್ಟಂತ ವಿಷಯ ನಿರ್ವಾಹಕರಿಗೆ ಕರೆಸಿ ಇದ್ರದ್ದು ಏನಾಗಿತ್ತಪ್ಪ, ಅರ್ಜಿಗೆ ಸಂಬಂಧಪಟ್ಟಂತೆ ಏನ್ ಕ್ರಮ ಆಗಿತ್ತು ಅಂತೇಳಿ ಹೇಳಿದ್ರೆ ಸಾಕಾಗಿತ್ತು. ನೀವು ಏಕಾಏಕಿ ತರಾತುರಿಯೊಳಗೆ ಕೈ ಮಾಡಿ ನನಗ ಒಬ್ರು ಏನೋ ಬಜಾರ್ದಾಗ ಯಾರೋ ಒಬ್ರು ನಿಂತು ಜಗಳ ಮಾಡೋ ರೀತಿಯಲ್ಲಿ ಬಂದಿದ್ರೆ, ನೀ ನಮ್ಗೆ ನಿಮ್ ಕೆಲಸ ನಾನು ಮಾಡಂಗೇ ಇಲ್ಲ, ನಾನು ಬೇರೆ ಕೆಲಸ ಅದಾವ, ಮತ್ತು ಇದು ಯಾವುದೇ ಸಂಬಂಧಪಟ್ಟಂಗೆ ನಾನು ಕೆಲಸನೇ ಮಾಡಲ್ಲ ಅಂತ ಒಂದು ದರ್ಪದಿಂದ ಮತ್ತು ಉದ್ದಟತನದಿಂದ ನಮ್ಗೇನಂತಂದ್ರೆ ಆ ಕಚೇರಿಯಿಂದ ಹೊರಗೆ ಹಾಕಿದ್ದಾರೆ. ಇದು ಸಾರ್ವಜನಿಕ ಸೇವೆ ಮಾಡ್ತಕ್ಕಂಥ ಒಬ್ಬ ಅಧಿಕಾರಿಯಾಗಿ ಈ ರೀತಿ ಮಾಡ್ತಕ್ಕಂಥದ್ದು ನಾವು ನಿರೀಕ್ಷಿಸಿರಲ್ಲ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಇನ್ನೊಂದೇನಪ್ಪಾ ಅಂತಂದ್ರೆ, ಇಲ್ಲಿ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಅಂದ್ರೆ ಇಲ್ಲಿ ವಿದ್ಯಾರ್ಥಿಗಳು ಬರ್ತಾರೆ, ಶಾಲಾ ಶಿಕ್ಷಕರು ಬರ್ತಾರೆ, ಸಾರ್ವಜನಿಕರು ಬರ್ತಾರೆ. ಯಾವುದೇ ಕೆಲಸಕ್ಕೆ ಬಂದಕರ ಇವರು ಬಹಳ ಸೌಜನ್ಯತೆಯಿಂದ ಮಾತಾಡ್ಬೇಕಾಗಿರ್ತಕ್ಕಂಥ ಕುರ್ಚಿಯಲ್ಲಿ ಕುಂತಂಥವ್ರು. ಒಬ್ಬ ವಕೀಲನಾಗಿ, ಒಬ್ಬ ಹೋರಾಟಗಾರನಾಗಿ, ನಾನು ಒಬ್ಬ ಅರ್ಜಿದಾರನ ಕೇಳಕ್ ಬಂದಕರ ಈ ರೀತಿ ಉದ್ದಟತನದಿಂದ ಮಾತಾಡಿದ್ದಾರೆ. ಇನ್ನು ಸಾರ್ವಜನಿಕರಿಗೆ ಯಾವ ರೀತಿ ಮಾತಾಡ್ತಾರೆ ಅನ್ನುವಂಥದ್ದು ನಾವಿಲ್ಲಿ ಗಮನಿಸಬೇಕಾಗ್ತದೆ. ತಾವು ಹೇಳ್ತಾರೆ ನಾನು 2 ದಿವಸ ಮಾತ್ರ ಇಲ್ಲಿ ಬಂದಿದ್ದೀನಿ, ನಾನು ನೋಡ್ತೀನಿ ಅಂತೇಳಿ ಹೇಳ್ದಂಥವ್ರು 2 ದಿವಸ ನೀವು ಈ ಅಧಿಕಾರ, ಈ ಹುದ್ದೆಗೆ ನೀವು ಏನಾದರೂ ಜಾಯಿನ್ ಆಗಿದ್ದೆ ಆಗಿತ್ತು ಅಂತಂದ್ರೆ ನೀವು ವಿಷಯ ನಿರ್ವಾಹಕರಿಗೆ ಅಟ್ಲೀಸ್ಟ್ ಕರೆಸಿ ಕೇಳಬೇಕಾಗಿತ್ತು. ನೀವು ತರಾತುರಿಯೊಳಗೆ ನಾನು ನಿಮ್ ಕೆಲಸನೇ ಮಾಡಂಗಿಲ್ಲ ಅಂತಂದ್ರೆ ನೀವು ಯಾವ ಕೆಲಸ ಮಾಡ್ಲಿಕ್ಕೆ ಇಲ್ಲಿ ಬಂದಿದ್ದೀರಿ ಅಂತೇಳಿ ಇಲ್ಲಿ ಸ್ಪಷ್ಟಪಡಿಸ್ಬೇಕಾಗ್ತದೆ. ಅಲ್ಲಿ ಇನ್ನೊಂದೇನಪ್ಪಾ ಅಂತಂದ್ರೆ, ಇಂಥ ಅಧಿಕಾರಿಗಳು ನಮ್ಮ ಇಂಡಿ ಮತಕ್ಷೇತ್ರದಲ್ಲಿ ಅಥವಾ ಇಂಡಿ ಯಾವುದೇ ಒಂದು ಇಲಾಖೆಯಲ್ಲಿ ಇಂಥ ಅಧಿಕಾರಿಗಳ ಅವಶ್ಯಕತೆ ಇಲ್ಲ ಅಂತೇಳಿ ಒಬ್ಬ ಸಾರ್ವಜನಿಕನಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವರು ಈ ಒಂದು ಹುದ್ದೆಗೆ ಸಾರ್ವಜನಿಕರ ಜೊತೆ ಮಾತಾಡೋದಾಗ್ಲಿ, ಇವರು ವರ್ತನೆ ಏನದಲ್ಲ ಇದು ಸರಿ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ಬಹುಶಃ ಈ ಒಂದು ಇಲಾಖೆ ಮೇಲೆ ಕಪ್ಪು ಚುಕ್ಕೆ ಕುಂದಿರ್ತದೆ ಅಂತೇಳಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಂಥ ಅಧಿಕಾರಿಗಳ ಅವಶ್ಯಕತೆ ಯಾವುದೇ ಇಲಾಖೆಯಲ್ಲಿ ಇಲ್ಲ ಅಂತೇಳಿ ತಮ್ಮ ಮಾಧ್ಯಮದ ಮೂಲಕ ಸ್ಪಷ್ಟಪಡಿಸ್ತಾ ಇದ್ದೀನಿ. ಅದಲ್ಲದೆ ಇನ್ನೊಂದೇನಪ್ಪ ಅಂತಂದ್ರೆ, ಏನು ಐ ಜಿ ಜಾಮಗೊಂಡಿ ಅನುದಾನಿತ ಪ್ರೌಢಶಾಲೆ ಇದೆಯಲ್ಲ, ಈ ಅವ್ಯವಹಾರ ಮತ್ತು ಅನುದಾನ ದುರ್ಬಳಕೆ ಸಂಬಂಧಪಟ್ಟಂಗೆ ಆಲ್ರೆಡಿ DDP ಅವರು ಸಾಕಷ್ಟು ಸ್ಪಷ್ಟ ಅಭಿಪ್ರಾಯವನ್ನ ಮೇಲಾಧಿಕಾರಿಗಳು ಕೊಟ್ಟ ನಂತರ ಕೂಡ ಇಲ್ಲಿವರೆಗೂ ಕ್ರಮ ಆಗಿಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಇವತ್ತಿನಿಂದನೇ ಅನಿರ್ದಿಷ್ಟ ಅವಧಿ ಧರಣಿ ಕುಂದಿರ್ಲಿಕ್ಕೆ ನಾನು ಅಣಿ ಆಗ್ತಿದ್ದೀನಿ. ಈ ಮಾಧ್ಯಮದ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಕೇವಲ 2 ದಿವಸದಲ್ಲಿ ಏನಾದರೂ ಅಧಿಕಾರಿಗಳು ಆ ಶಾಲೆ ಮೇಲೆ ಕ್ರಮ ಜರುಗಿಸದೇ ಇದ್ದರೆ ನಾನು ಉಪವಾಸ ಸತ್ಯಾಗ್ರಹ ಕುಂದಿರ್ಲಿಕ್ಕೂ ತಯಾರಿದ್ದೀನಿ ಅಂತೇಳಿ ಹೇಳಕ್ಕೆ ಇಚ್ಛೆ.